ನಾಗಮೋಹನ್ ದಾಸ್ ಅವರು ಒಳ ಮೀಸಲಾತಿಗೆ ಸರ್ಕಾರಕ್ಕೆ ಸಲ್ಲಿಸಲಿರುವ ವರದಿ ಅವೈಜ್ಞಾನಿಕವಾಗಿದೆ. ಛಲವಾದಿ ಹೊಲೆಯ ಸಮುದಾಯಕ್ಕೆ ಕಡಿಮೆ ಮೀಸಲಾತಿ ನೀಡುವ ಮೂಲಕ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದೆ ಎಂದು ಎಐಜಿ ಫೌಂಡೇಶನದ ಅಧ್ಯಕ್ಷ ಅರವಿಂದ್ ಘಟ್ಟಿ ಅವರು ಆರೋಪಿಸಿದ್ದಾರೆ. ಭಾನುವಾರ ಘಟ್ಟಿ ಫಾರ್ಮ್ಹೌಸ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಡಿಮೆ ಜನಸಂಖ್ಯೆ ಹೊಂದಿರುವ ಎಡಗೈ ಸಮುದಾಯಕ್ಕೆ 6% ಹಾಗೂ ಹೆಚ್ಚು ಜನಸಂಖ್ಯೆ ಹೊಂದಿರುವ ಛಲವಾದಿ ಬಲಗೈ ಮೀಸಲಾತಿಗೆ 5%ರಷ್ಟು ಮೀಸಲಾತಿ ನೀಡಲಾಗಿದೆ. ಕೊರಂ, ಕೊರಚ್, ಬಂಜಾರ, ಭೋವಿ ಅಸ್ಪೃಶ್ಯರಲ್ಲವ ಜಾತಿಗಳಿಗೆ 4%ರಷ್ಟು ಮೀಸಲಾತಿ ನೀಡಿದೆ. ಅಲ್ಲದೆ ಆದಿ ಕರ್ನಾಟಕ, ಆದಿ ದ್ರವಿಡ, ಆದಿ ಅಂಧ ಗುಂಪುಗಳಿಗೆ 1%ರಷ್ಟು ಮೀಸಲಾತಿ ನೀಡಲಾಗಿದೆ. ಒಳ ಮೀಸಲಾತಿಯನ್ನು ರಾಜ್ಯ ಸರ್ಕಾರ ಜಾರಿಗೆ ಬರಬಾರದು ಎಂದರು. ಈ ಮೀಸಲಾತಿ ಜಾರಿಯಿಂದ ನಮ್ಮ ಸಮುದಾಯಕ್ಕೆ ಸಾಕಷ್ಟು ಅನ್ಯಾಯವಾಗಿದೆ. ಬೇಡ ಜಂಗಮ ಎಂದು ಜಾತಿ ಸಮೀಕ್ಷೆಯಲ್ಲಿ ನಮೂದಿಸಿರುವ ಬಗ್ಗೆ ಜಿಲ್ಲಾಧಿಕಾರಿಗಳಿಂದ ಸಿಂಧುತ್ವ ಪ್ರಮಾಣ ಪತ್ರ ಹಾಗೂ ಜಾತಿ ಪ್ರಮಾಣ ಪತ್ರ ಸಲ್ಲಿಸದೇ ಇದ್ದರೂ ಆಯೋಗವು ಬೇಡ ಜಂಗಮ ಎಂದು ದಾಖಲಿಸಲು ಅವಕಾಶ ಕಲ್ಪಿಸಿ ನಿಜವಾದ ಅಸ್ಪೃಶ್ಯರಿಗೆ ಅನ್ಯಾಯ ಮಾಡಿದೆ ಎಂದರು. ಬಹಳಷ್ಟು ಕಡೆ ಮನೆ ಮನೆಗೆ ಹೋಗಿ ಸಮೀಕ್ಷೆ ನಡೆಸದೆ ಮತದಾರರ ಪಟ್ಟಿಯನ್ನು ನೋಡಿಕೊಂಡು ಸಮೀಕ್ಷೆ ಮಾಡಿದ್ದಾರೆ. ಈ ಹಿಂದೆ ಹೆಚ್ಚಿನ ಜನಸಂಖ್ಯೆ ಹೊಂದಿರುವ ಛಲವಾದಿ ಸಮಾಜದ ಜನಸಂಖ್ಯೆ ಇದೀಗ ಏಕೆ ಕಡಿಮೆ ಆಗಿದೆ ಎಂದು ಪ್ರಶ್ನೆ ಮಾಡಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ವಿನೋದ್ ಚಿತ್ಳೆ, ಲಕ್ಷ್ಮಣ್ ಶಿಪ್ಪೂರೆ, ಅರ್ಜುನ್ ಮಾನೆ, ರವಿ ರಾನವಗೋಳ್ ಮುಂತಾದವರು ಉಪಸ್ಥಿತರಿದ್ದರು.
ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನ ಕೊಡಬೇಕು ಅನ್ನುವಂಥ ಹಂತಿನಲ್ಲಿ ರಾಜ್ಯ ಸರ್ಕಾರ ಚರ್ಚೆ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಅಭಿಪ್ರಾಯ ಏನಪ್ಪಾ ಅಂತಂದ್ರೆ, ಈಗಾಗಲೇ ಒಂದು ಸಾರಿ ಸೆನ್ಸಸ್ಸು ರಾಜ್ಯ ಸರ್ಕಾರ ಮಾಡಿದೆ. ಕಳೆದ ಬಾರಿ ಮಾಡೋದಕ್ಕಿಂತನೂ ಈ ಬಾರಿ ಮಾಡಿದಾಗ, ಅಂದ್ರೆ ಬಲಗೈ ಸಮುದಾಯ, ನಾವೇನೀಗ ಹೊಲೆಯ, ಹೊಲೆ, ಮಹಾರ್, ಛಲವಾದಿ ಅಂತ ಕರಿತೀವಿ, ಈ ಸಮುದಾಯದ ಜನಸಂಖ್ಯೆ ಕಡಿಮೆ ಆಗಿದೆ. ಅದರಲ್ಲದೆ ಅದರಲ್ಲಿ ಕೊಡ್ತಕ್ಕಂಥ ರಿಸರ್ವೇಶನ್ ಏನಿದೆ, ಎಡಗೈನವರಿಗೆ 6%, ಬಲಗೈನವರಿಗೆ 5% ಅನ್ನತಕ್ಕಂಥದ್ದು, ಈ ತಾರತಮ್ಯ ಜನಸಂಖ್ಯೆ ಅನುಗುಣವಾಗಿ ಕೊಡ್ಲಿ, ನಮ್ಮೇನು ಅಭ್ಯಂತರ ಇಲ್ಲ. ಬಟ್ ಬಲಗೈನ ಜನಸಂಖ್ಯೆ ಹೆಚ್ಚಿಗೆ ಇದ್ರೂ ಕೂಡ ಅದನ್ನ ಇಲ್ಲಿ ನಾಗಮೋಹನ್ ದಾಸ್ ವರದಿಯಲ್ಲಿ ಕಡಿಮೆ ಮಾಡಿರ್ತಕ್ಕಂಥದ್ದು ಇದು ಖಂಡನಾರ್ಹ. ಕಾರಣ, ಜನಸಂಖ್ಯೆ ದಿನೇ ದಿನೇ ಹೆಚ್ಚಾಗಬೇಕು ಹೊರತು ಕಡಿಮೆ ಆಗಬಾರ್ದು. ಈ ಹಿಂದೆ ಮಾಡಿದಂತಹ ಜನಸಂಖ್ಯೆಯಲ್ಲಿ ಬಲಗೈನವರು, ಅಂದ್ರೆ ನಾವು ಏನು ಛಲವಾದಿಗಳು ಅಥವಾ ಹೊಲೆಯರು ಅಂತ ಕರಿತೀವಿ, ಈ ಸಂಖ್ಯೆ ಹೆಚ್ಚಿತ್ತು. ಇವತ್ತಿನ ಸೆನ್ಸಸ್ ಪ್ರಕಾರ ಇದು ಕಡಿಮೆ ಆಗಿದೆ.
ಕಡಿಮೆ ಆಗೋದಕ್ಕೂ ಕೂಡ ಒಂದು ಕಾರಣಗಳಿದಾವೆ. ಈಗ ನಾವು ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಹೊಲೆಯರಿಗೆ ಮಹಾಲ್ ಅಂತೀವಿ, ಅದನ್ನು ಕೂಡ ಪರಿಗಣಿಸಬೇಕು. ಬಳ್ಳಾರಿ, ರಾಯಚೂರು ಈ ಕಡೆ ಮಾಲ, ಪರಯ್ಯ ಅಂತ ಕರೀತಾರೆ. ಅವರನ್ನು ಯಾವ ಇದರಲ್ಲಿ ಗುಂಪಿನಲ್ಲಿ ಸೇರಿಸಿದ್ರು ಅನ್ನುವಂಥದ್ದು ಕ್ಲಾರಿಟಿ ಬರಬೇಕು. ಕೋಲಾರ, ಕೆಜಿಎಫ್ ಮತ್ತು ತುಮಕೂರು, ಮಂಡ್ಯ, ಮೈಸೂರು ಈ ಕಡೆ AKAD ಕರೀತಾರೆ. ಸೊ ಇವೆಲ್ಲಗಳನ್ನ ಸೇರಿಸಿದಾಗ ನಮ್ಮ ಬಲಗೈ ಸಂಖ್ಯೆ ಖಂಡಿತವಾಗಿಯೂ ಹೆಚ್ಚಾಗತ್ತೆ. ಈ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಇನ್ನೊಮ್ಮೆ ಅದನ್ನ ಪರಿಶೀಲಿಸಿ ಈ ಒಳ ಮೀಸಲಾತಿಯನ್ನ ಜಾರಿಗೊಳಿಸಬೇಕನ್ನುವಂತ ನಿಟ್ಟಿನಲ್ಲಿ ಇವತ್ತು ನಾವು ನಮ್ಮ ಸಮಾಜದವರಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ತಾಲೂಕಾ ಮತ್ತು ಜಿಲ್ಲಾ ಮುಖಂಡರು ಒಂದು ಇವತ್ತು 11 ಗಂಟೆಗೆ ಒಂದು ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯಲ್ಲಿ ಏನ್ ತೀರ್ಮಾನ ತಗೊಂಡು ಮುಂದೆ ರಾಜ್ಯ ಮಟ್ಟದ ಹೋರಾಟವನ್ನ ಕೈಗೊಳ್ಳುವಂತ ನಿರ್ಣಯಗಳನ್ನು ಇಲ್ಲಿ ಆ ಹೋರಾಟದಲ್ಲಿ ಮಾಡ್ತೀವಿ.